ಅಲ್ಲೂ ಮಾತಾಡ್ಸೋಕ್ಕಾಗಲ್ಲ. ಅಲ್ಲಿ ನೋಡಿದ್ರೆ ಪಾರು ಇರ್ತಾಳೆ, ಇಲ್ಲಿ ನೋಡಿದ್ರೆ ನಮ್ಮಮ್ಮ ಇರುತ್ತೆ. ಮಾತಾಡ್ಸೋಕ್ಕೆ ಆಗಲ್ಲ ಹೋಗತ್ಲಾಗೆ ಮಹಿನಂತೂ. ಹಾಂ, ಅದಕ್ಕೇನೆ ಇಲ್ಲೇ ಮಾತಾಡಿಸ್ತೀನಿ. ಬಾ ಬಾ ಬಾಯಿಲಿ ಮಹಿ, ಬಾಯಿಲಿ.
ಓ ಸುಪ್ಪಿಯವರೇ, ಏನಿಲ್ಲಿ? ನಾನು ಯಾರು ಅವಾಗಿಂದ ನನ್ನ ಮಹಿ ಮಹಿ ಅಂತೇಳಿ ಹಿಂಗೆ ಕೂಗ್ತಾವ್ರೆ ಅಂತ ನಾನು ಸುತ್ತ ಊರ ನೋಡ್ತಾ ಇದ್ದೀನಿ. ನೀವಾ?
ಹ್ಞೂ, ನಾನೇನೆ. ಇಲ್ಲಿ ಅವಜ್ಜಿದು ಗುಡ್ಲು. ಅವಜ್ಜಿ ಒಳಗೈತೆ, ಅದಕ್ಕೇನು ಕಣ್ ಕಾಣಲ್ಲ, ಕಿವಿ ಕೇಳಲ್ಲ, ಒಳಗೈತೆ. ಅದಕ್ಕೇನೆ ಇಲ್ಲೇನೆ ಮಾತಾಡೋಣ ಅಂತ ಕರೆದೆ. ಅದಕ್ಕೆ ಕಿವಿನೂ ಕೇಳಲ್ಲ, ಕಣ್ಣೂ ಕಾಣಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿಗೆ ಕರೆದಿದ್ದು. ಹೇಗೋದ್ಲು ಆ ಪಾರು? ಎಲ್ಲೋದ್ಲು?
ಇದ್ದಾಳೆ. ಹಾಂ, ಅವಳು ಇನ್ನೆಲ್ಲಿ ಹೋಗ್ತಾಳೆ, ಅಲ್ಲೇ ಮನೇಲೇ ಇದ್ದಾಳೆ.
ಏನಿಲ್ಲ, ಅರ್ಜೆಂಟಾಗಿ ಒಂದು 50,000 ದುಡ್ಡು ಬೇಕಾಗಿತ್ತು ಮಹಿ. ಏನ್ಕೋ ಬೇಕಾಗಿತ್ತು. ನಾನು ಅದೇನೆ ಮನೆಗೆ ಕೂತ್ಕೊಂಡು ಬೇಜಾರಾಗೈತೆ, ಟೈಲರಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇನೆ ಮತ್ತು ನಾನು ಟೈಲರಿಂಗ್ ಕ್ಲಾಸ್ ತಗೋಬಿಟ್ಟು ಆಮೇಲೆ ಮಿಷಿನ್ ತೊಗೋಬೇಕು. ಅದಕ್ಕೆ ಅರ್ಜೆಂಟಾಗಿ ಒಂದು 50,000 ದುಡ್ಡು ಬೇಕಾಗಿತ್ತು. ಒಂದು 50,000 ಅಲ್ದಿದ್ರೆ ಒಂದು 30,000 ಆದರೂ ನನಗೆ ಅಡ್ಜಸ್ಟ್ ಮಾಡಿಕೊಡ್ತೀಯಾ?
ಚಿಂತೆನೇ ಮಾಡಬೇಡ, ಹಾಂ ಕೊಡ್ತೀನಿ ಬಿಡು. ನೀನೇನು ತಲೆ ಕೆಡಿಸ್ಕೊಬೇಡ. 50,000 ತಾನೇ, ಕೊಡ್ತೀನಿ ಬಿಡು. ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಪಾರು ಹತ್ರನೇ ಐತೆ, ಕೊಡ್ತೀನಿ.
ಓ, ಇವ್ರು ಯಾಕೆ ಇಬ್ಬರು ಇಲ್ಲಿ ಬಂದು ಮಾತಾಡ್ತಾ ಇದ್ದಾರೆ? ನಾನು ಅಲ್ಲಿ ನೋಡಿದ್ದೀನಿ. ನನ್ನ ಮಗ ಅಲ್ಲಿ ಕಿಸ್ಕ ಒಳ್ಳೆಯವನಲ್ಲ. ಹಾಂ ಹಾಂ, ಸುಪ್ಪಿನ ನೋಡಿ ಅಲ್ಲಿ ಕಿಸ್ಕೊಂಡು ಮಾತಾಡ್ತಾ ಇರ್ತಾನೆ ಯಾವಾಗಲೂ. ಏನು ಮಾತಾಡ್ತಾ ಇದ್ದಾರೆ? ಏನಿಲ್ಲ, ಮನೆಯಾಗಿರೋಕ್ಕೆ ಬೇಜಾರು, ಏನು ಕೆಲಸನೂ ಇಲ್ಲ. ಅದಕ್ಕೋಸ್ಕರ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬಿಟ್ಟು ಟೈಲರಿಂಗ್ ಆದರೂ ಕಲಿತು ಬ್ಲೌಸ್ಗಳಾದರೂ ಸ್ಟಿಚ್ ಮಾಡೋಣ ಅಂತ ಇದ್ದೀನಿ. ಇವಾಗ ಯಾಕತ್ಲಾಗೆ ಇನ್ನೇನು ಕುತ್ಕೊಂಡು ಇನ್ನೇನು ಮಾಡೋಣ, ಏನಾದರೂ ಒಂದು ಮಾಡ್ತಾ ಇರಬೇಕಲ್ಲ. ಅದಕ್ಕೇನೆ ಕೈಯಾಗ ಅಮೌಂಟ್ ಬೇರೆ ಇಲ್ಲ. ಇವಾಗ ಟ್ರೈನಿಂಗ್ ಹೋದ್ರೂ ಅಲ್ಲಿ ಅವ್ರಿಗೆ ದುಡ್ಡು ಕೊಡಬೇಕು ಕಲ್ಸೋರ್ಗೆ, ಮಿಷಿನ್ ತೊಗೊಳಕ್ಕೆ ದುಡ್ಡು ಬೇಕು, ಮತ್ತು ಅಲ್ಲಿ ಕಲ್ತಿರೋದನ್ನ ಬಂದು ಮನೇಲಿ ಟ್ರೈ ಮಾಡೋದಕ್ಕೆ ಒಂದು ಮಿಷಿನ್ ಬೇಕು. ಅಲ್ಲೆಲ್ಲ ಟೈಲರಿಂಗ್ ಕ್ಲಾಸ್ ತೊಗೊಂಬಂದ್ರೂ ಸುಮ್ಮನೆ ಕುತ್ಕೊಂಡ್ರೆ ಬರೋದಿಲ್ಲ, ಇಲ್ಲಿ ಮನೇಲಿ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಅದಕ್ಕೋಸ್ಕರ.
ಸರಿ ಆಯಿತು, ನಾನು ಕಲಿಸ್ತೀನಿ, ಹೋಗ್ಬಿಡು. ನೀನು ತಲೆ ಕೆಡಿಸ್ಕೊಬೇಡದು, ಎಷ್ಟಾಗುತ್ತಾ ಆಗಲಿ ಕೊಡ್ತೀನಿ.
ನನ್ನ ಮಗ ಯಾಕೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ? ಇವನಿಗೆ ಇದೇನಪ್ಪ, ನನ್ನ ತಗೆ ಇಸ್ಕೊಂಡಿರೋ ದುಡ್ಡೆಲ್ಲ ತಗೊಂಡೋಗಿ ತಗೊಂಡೋಗಿ ಇವಳಿಗೆ ಅಧ್ವಾನ ಮಾಡ್ತಾ ಇದ್ದಾನೆ ಅನ್ನಿಸ್ತೈತಿ. ನಾನು ನೋಡಿದ್ರೆ ಕೆಲ್ಸಗೇಡಿ ಇವನ ಕೈಗೆ ಕೊಟ್ಟಿದ್ದೀನಿ ದುಡ್ಡೆಲ್ಲನ. ಹಾಂ, ಇವಾಗೆಲ್ಲ ದುಡ್ದಿರೋ ದುಡ್ಡೆಲ್ಲ ಇವಳ ಕೈಗೆ ತಗೊಂಡೋಗಿ ಕೊಡ್ತಾ ಇದ್ದಾನೇನೋ ಇಲ್ಲೋಪರು. ಆಮೇಲೆ ನಾನು ಮುಂಚೆನೇ ಎಚ್ಚರಿಕೆಯಿಂದ ನಾನು ದುಡ್ಡೆಲ್ಲ ಕೂಡಿ ಇಟ್ಕೋಬೇಕು, ಇಲ್ಲ ಅಂದರೆ ಏನಿಲ್ಲ, ನನ್ನ ದುಡ್ಡೆಲ್ಲನ ಅಧ್ವಾನ ಮಾಡಿಬಿಡ್ತಾನೆ. ಸುಮ್ಮನೆ ಅನವಶ್ಯಕವಾಗಿ ಖರ್ಚು ಮಾಡಿದ್ರೆ ಆ ದುಡ್ಡು ಬಿಟ್ಟರೆ ನನ್ನ ಹತ್ರ ಬೇರೆ ಏನೂ ಇಲ್ಲ. ಅದಿರೋದ್ರಿಂದಲೇ ದುಡ್ಡಿಗೆ ದುಡ್ಡು ಬೆಳೆಸ್ತಾ ಇದ್ದೀನಿ ಅಂತಂದ್ರಾಗೆ ಈ ನನ್ನ ಮಗು ಕೊಟ್ಬಿಟ್ರೆ ಆಮೇಲೆ ಬರೋಗಾಯಿ ಆದರೂ ನಾನು ಏನು ಮಾಡೋಕ್ಕಾಗಲ್ಲ. ಇವ್ರು ನೋಡು ಎಂಥದ್ದು ಮಾಡ್ತಾರ ಇದ್ದಾರೆ. ಹಾಂ, ಇಬ್ಬರು ಸೇರ್ಕೊಂಡು ಹಿಂಗೆ ಆಟ ಆಡ್ತಾ ಇದ್ದಾರೆ ನೋಡು. ಬಾ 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 ಬಾ, ಇಲ್ಲಿಗೆ ಬಂದು ಮಾತಾಡ್ತಾ ಇದ್ದಾರೆ. ಹೆಂಗೋ ಒಜ್ಜಿ ಕಿವಿ ಕೇಳಲ್ಲ ಕಣ್ ಕೇಳಲ್ಲ ಸುಮ್ಮನೆ ಕೂತ್ಕೊಂಡಿರುತ್ತೆ ಅಲ್ಲಿ ಅಂತ ಹೇಳಿ ಇಲ್ಲಿಗೆ ಬಂದು ಮಾತಾಡ್ತಾ ಇದ್ದಾರೆ. ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? ಇವರಿಬ್ಬರ ಮಧ್ಯೆ ಏನಾದರೂ ಐತಾ? ಪ್ಲೀಸ್ ಆದಷ್ಟು ಬೇಗ ಕೊಟ್ಬಿಡು, ಯಾಕಂದರೆ ನಮ್ಮ ಅಣ್ಣನೂ ಕೆಲ್ಸಕ್ಕೆ ಹೋಗಲ್ಲ, ಹೋಗ್ತಾನೆ, ಹೋದ್ರೂ ಅವನು ಅಷ್ಟು ಸರಿಯಾಗಿ ದುಡಿತಾ ಇಲ್ಲ. ನೋಡಿದ್ರಲ್ಲ, ಬಾರಂಗಡಿಗೆ ಹೋಗ್ತಾನೆ, ಸ್ವಲ್ಪ ಡ್ರಿಂಕ್ಸ್ ಮಾಡೋದು ಬೇರೆ ಕಲ್ತಿದ್ದಾನೆ. ನಮ್ಮ ಅಮ್ಮನಿಗೆ ಬೇರೆ ಅದೇ ಸ್ವಲ್ಪ ಟೆನ್ಷನ್ನು, ಬೆಳಗ್ಗೆಯಿಂದ ನಮ್ಮಮ್ಮ ಅದೇ ಟೆನ್ಷನ್ ಮಾಡ್ಕೊಂಡೈತೆ.
ಅದಕ್ಕೋಸ್ಕರ ನಮ್ಮ ಅಮ್ಮ ಏನೂ ಎಲ್ಲಿಗೂ ಹೋಗಲ್ಲ. ಅದಕ್ಕೆ ನಾನು ಬಟ್ಟೆ ಹೊಲಿಯೋದು ಕಲ್ತ್ಬಿಟ್ರೆ ಚೆನ್ನಾಗೆಲ್ಲ ಬ್ಲೌಸ್ಗಳೆಲ್ಲ ಹೊಲಿಯೋದು ಎಲ್ಲ ಮಾಡಿಬಿಟ್ರೆ ಚೆನ್ನಾಗೆಲ್ಲ ಬ್ಲೌಸ್ಗಳೆಲ್ಲ ತೊಗೊಂಬಂದು ತೊಗೊಂಬಂದು ಹಾಕ್ತಾ ಇರ್ತಾರೆ. ಇವಾಗ ಒಂದು ಬ್ಲೌಸ್ ಹೊಲಿದ್ರೆ ಒಂದು 500 ರೂಪಾಯಿ ಗೊತ್ತಾ? ಅದಕ್ಕೇ ಬ್ಲೌಸ್ ಹೊಲಿಯೋದಾದರೂ ಕಲಿಯೋಣ. ನೇ ಮಾಡೋಣ ಕುಕ್ಕಂಡು ಕುಕ್ಕಂಡು ಮನೆಗೆ ಬೇಜಾರು, ಎಷ್ಟೊತ್ತಂತ ಕುಕ್ಕಮ್ಮನ ಅನಿಸುತ್ತೆ. ನೀನು ಪಾರು ಆದರೆ ಹೆಂಗೋ ಬಿಸ್ನೆಸ್ ಆದರೂ ಮಾಡ್ತೀರಾ, ನಮ್ಮನ್ನಾದರೂ ಪಾರ್ಟ್ನರಾಗಿ ಸೇರಿಸ್ಕೊಂತೀರಾ? ಹಾಂ, ಪಾರ್ಟ್ನರಾಗಿ ಮಾಡೋಣ ಅಂತ ಹೇಳಿ ಅದು ಇಲ್ಲ. ಅದು ಪಾರ್ಟ್ನರಾಗಿ ನಮಗೆ ಬರೋಕ್ಕೆ ದುಡ್ಡೂ ಬೇಕಲ್ಲ, ದುಡ್ಡೂ ಇಲ್ಲ ನನಗೆ. ಅದಕ್ಕೋಸ್ಕರ ನನಗೆ ತುಂಬ ಬೇಜಾರಾಗೈತೆ ಮನೇಲಿ ಇದ್ದು ಇದ್ದು. ಅದಕ್ಕೋಸ್ಕರ ಮಹಿಯವರೇ ಕೊಡ್ತೀರಾ? ಖಂಡಿತ ಕೊಡ್ತೀರಾ ತಾನೇ?
ಖಂಡಿತ ಕೊಡ್ತೀನಿ, ಹೋಗು. ನೀನು ಏನು ಕಲಿಬೇಕು ಅಂತ ಇದೆಯಾ ಹೋಗಿ ಕಲ್ತ್ಕೊ, ಅದು ಎಷ್ಟಾಗುತ್ತೆ ಅಷ್ಟು ನಾನು ಕೊಡ್ತೀನಿ, ಸರಿನಾ? ಭಯ ಬೀಳ್ಬೇಡ, ಧೈರ್ಯವಾಗಿರಬೇಕು. ಏನೇ ಬಂದರೂ ಧೈರ್ಯವಾಗಿ ಫೇಸ್ ಮಾಡಬೇಕು ಸೊಪ್ಪು. ನಿಮ್ಮ ಅಣ್ಣ ಇನ್ನೇನು ಮಾಡೋಕ್ಕಾಗುತ್ತೆ, ಕುಡಿತಾರಾ? ನೀವು ಕುಡಿದಿಲ್ದವ್ರು ಯಾರು? ಅಯ್ಯೋ, ಎಲ್ಲರೂ ಕುಡಿತಾ ಇರ್ತಾರೆ. ನಾನೊಬ್ಬನೇ ನೋಡು, ನೂರಕ್ಕೊಬ್ಬರು ಅಂತಾರಲ್ಲ ಅಂಥವ್ರು, ನಾನೊಬ್ಬನೇ ಅನಿಸುತ್ತೆ ಕುಡಿದಿಲ್ದ ಅಂಥವ್ನು. ಏನು ಮಾಡೋಕ್ಕಾಗಲ್ಲ ಅದೆಲ್ಲನ. ಈಗ ಕುಡಿಯೋದು ಅದೆಲ್ಲ ಕಾಮನ್ ಆಗಿಬಿಟ್ಟೈತೆ. ಗಂಡು ಮಕ್ಕಳು ಅಂದರೆ ಆಲ್ಮೋಸ್ಟು ಎಲ್ಲರೂ ಕಲ್ತಿರ್ತಾರೆ. ಯಾರೋ ನೂರಕ್ಕೊಬ್ಬರು ಅಂತಾರಲ್ಲ ಅಂಥವ್ರು ನನ್ನಂಥವ್ರು ಅಷ್ಟೇ, ಹಾಂ, ಕುಡಿದಿಲ್ಲದೆ ಅಂಥವ್ರು. ಇವಾಗಿನ ಕಾಲದಲ್ಲಿ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ನೆಮ್ಮದಿಯಾಗಿ ಚೆನ್ನಾಗಿರ್ಬೇಕಷ್ಟೇ. ನಿಮ್ಮಣ್ಣ ಏನು ಮಾಡ್ತಾನೆ, ಬರೀ ಜಗಳ ಮಾಡೋದು, ಅಲ್ಲೂ ಇಲ್ಲೂ ಬೀಳೋದು, ಅವ್ರ ಇವ್ರ ಮೇಲೆ ಜಗಳ ಮಾಡೋದು, ಅದು ಮಾಡ್ತಿರ್ತಾನೆ. ಅದೇ ಒಂಥರ ಬೇಜಾರು ಅಷ್ಟೇ ನಿಮಗೆ. ಏನಾಗಲ್ಲ, don't worry, ಯೋಚನೆ ಮಾಡಬೇಡಿ, ಸರಿನಾ? ಏನೇ ಅಂದರೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಮನುಷ್ಯನಿಗೆ ಕಷ್ಟ ಬರೋದು, ನಿನ್ನ ಮರಕ್ಕೆ ಬರಲ್ಲ. ಹುಟ್ಟಿದ ದೇವರು ಹುಲ್ ಮೇಯ್ಸಲ್ಲ, ಸರಿನಾ? ನಿನ್ನ ನೋಡ್ಕೊಂಡೇ ನೋಡ್ಕೊಂತಾನೆ. ಹುಟ್ಟಿದ ದೇವರು ಹುಡ್ಸಿದ ದೇವರು ಅನ್ನನೇ ತಿನ್ಸೋದು ಒಟ್ಟಿಗೆ, ಹುಲ್ ಮೇಯ್ಸಲ್ಲ, ಸರಿನಾ? ಯಾರಿಗೇನು ಕೊಡಬೇಕು, ಯಾರಿಗೇನು ನಿರ್ಧಾರ ಮಾಡಬೇಕು ಅಂತ ಅವನು ನಿರ್ಧಾರ ಮಾಡೋನು, ಅವನು ಯಾರಿಗೇನು ಕೊಡಬೇಕು ಅಂತ. ಸರಿ, ನೀನು ಯೋಚನೆ ಮಾಡಬೇಡ, ನಾನಿದ್ದೀನಿ, ನಾನು ಇದ್ದಂಗೆ ನೀನು ಯೋಚನೆ ಮಾಡಬೇಡ ಪಾರು.
ಅಯ್ಯೋ ಪಾರು ಅಲ್ಲ ಸುಪ್ಪಿ, ಪಾರು ಅಂತ ಹೇಳ್ತೀರಾ?
ಅದೇ ಅದೇ ಮಾತಾಡಿ ಮಾತಾಡಿ ಸಡನ್ನಾಗೆ ಪಾರು ಅಂತಲೇ ಬಂದುಬಿಡುತ್ತೆ. ಪಾರು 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 ಅಂತ ಹೇಳಿ ಮಾತಾಡ್ತಾ ಇರ್ತೀನಿ, ಸಡನ್ನಾಗಿ ಅದೇ ಬಂದುಬಿಡುತ್ತೆ. ನೀವು ಪಾರುನೇ ಆದರೆ ಏನಾಗಲ್ಲ ಬಿಡಿ.
ಮಾಡೋಕ್ಕೆ ಕೆಲಸ ಇಲ್ಲ ಅನ್ಸುತ್ತೆ ನನ್ನ ಮಗನಿಗೆ. ಹ್ಞೂ, ಚೆನ್ನಾಗಿ ಬೈದು ಕರ್ಕೊಂಡು ಹೋಗ್ತೀನಿ ತಡಿ. ನನ್ನ ದುಡ್ಡು ನಾನು ಬಂದೋಬಸ್ತ್ ಮಾಡಿ ಇಟ್ಕೋಬೇಕು. ಇಲ್ಲ ಅಂದರೆ ಆಗೋದಿಲ್ಲ. ಹ್ಞೂ, ಇಲ್ಲಾಂದರೆ ಈಗ ಹಿಂಗೆ ತರ್ಗಧ್ವನ ಮಾಡಿ ನಡಿಯಂತಾನೆ. ಇವಳು ನೋಡ ಅಲ್ಲೇ ಮಾತಾಡಿಸ್ಕೊಂಡು ಹೆಂಗೈದಲ್ಲ, ದುಡ್ಡು ಕೇಳ್ತಾ ಇದ್ದಾಳೆ. ಹ್ಞೂ, ಏನೈತಾ ಬಿಟ್ಟೈತಾ ಗೊತ್ತಿಲ್ಲ, ಏನೋ ಇರೋದಕ್ಕೆ ಮತ್ತೆ ಹಿಂಗೆ ಬಂದು ಮಾತಾಡ್ತಾ ಇರೋದು. ಹ್ಞೂ, ಬರೀ ಏನೋ ಅಂಥದ್ದೇನು ಮಾತಾಡಲಿಲ್ಲ, ಸುಮ್ಮ ಸುಮ್ಮನೆ ಇಲ್ಲದೆಲ್ಲ ಅನುಮಾನ ಪಡಬಾರ್ದು. ದುಡ್ಡು ಕೇಳ್ತಾ ಇದ್ದಾಳಲ್ಲ. ಹ್ಞೂ, ದುಡ್ಡು ಕೇಳ್ತಾ ಇದ್ದಾಳೆ. ಆಮೇಲೆ ನನ್ನ ದುಡ್ಡೆಲ್ಲ ಅಧ್ವಾನ ಮಾಡಿದ್ರೆ ಇವಳಿಗೆಲ್ಲ ತಗೊಂಡೋಗಿ ಕೊಟ್ಟರೆ ನನ್ನ ದುಡ್ಡು ಫಸ್ಟ್ ಇಸ್ಕೊಂಡು ಇಕ್ಕೋಬೇಕು ಅಂತ ಕೊಟ್ಟಿರೋದನ್ನ. ಹಾಂ, ಇವನ ಹತ್ರ ಕೊಟ್ಟಿರೋ ದುಡ್ಡು ಫಸ್ಟ್ ಇಕ್ಕೊಂಡು ಇಸ್ಕೊಂಡ್ರೆ ಗೊತ್ತಾಗುತ್ತೆ. ಅಲ್ಲ, ಸಾಲ್ವಾಗಿ ಕೊಡಿ, ಕೊಡ್ತೀನಿ ಮಹಿಯಣ್ಣ. ಹ್ಞೂ, ಸಾಲ್ವಾಗಿ ಕೊಡಿ.
ಸರಿ ಆಯಿತು, ಕೊಡ್ತೀನಿ ಹೇಳಮ್ಮ, ಕೊಡ್ತೀನಿ ಹೇಳು.
ಓ, ಎಲ್ಲೈತಪ್ಪ ನಿನ್ನ ಹತ್ರ ದುಡ್ಡು ಕೊಡೋಕೆ? ಎಲ್ಲೈತೆ ನಿನ್ನ ಹತ್ರ? ಎಲ್ಲಿ ತಂದಿದ್ಯಾ? ಏನು ತಂದು ಇಟ್ಕೊಂಡಿದ್ಯಾ ಕೊಡ್ತೀನಿ ಅಂತ ಹೇಳಕ್ಕೆ? ಇಲ್ಲ ಕಣೆ ಸುಪ್ಪಿ, ಏನು ದುಡ್ಡಿಲ್ಲ ಏನಿಲ್ಲ. ಹಾಂ, ದುಡ್ಡೆಲ್ಲೈತೆ? ದುಡ್ಡು ಯಾಕೆ ಇವನು ಕೇಳ್ತಾ ಇದೆಯಾ? ಇವನೆಲ್ಲಿ ದುಡ್ಡೇನು ಇಟ್ಕೊಂಡಿದ್ದಾನ? ಇವನು ಕೇಳ್ತಾ ಇದೆಯಾ ನೀನು? ಅದು ಪರು ಪರು ಅದು ಏನಂತಂದರೆ, ನಾನು ಟೈಲರಿಂಗ್ ಕಲಿಬೇಕು ಅಂತಿದ್ನ, ಅದಕ್ಕೆ ಸಾಲವಾಗಿ ಏನಾದ್ರೂ ಕೊಡ್ತಾರಾ ಅಂತ ಕೇಳಿದೆ ಅಷ್ಟೇ. ಈ ಕಡೆ ಬಂದಿದ್ರಾ, ಇಲ್ಲಿ ಮರದ ನೆರಳು ಚೆನ್ನಾಗಿತ್ತಾ, ಅದಕ್ಕೆ ನಿನ್ಕೊಂಡು ಮಾತಾಡ್ತಾ ಇದ್ವಿ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ಅದೇ ಮಿಷಿನ್, ಟೈಲರಿಂಗ್ ಮಿಷಿನ್ ತಗೋಬೇಕು ಅಂತ ಇದ್ದೀನಿ, ಟೈಲರಿಂಗ್ ಕ್ಲಾಸ್ ಹೋಗಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ನಾನು ಆಮೇಲೆ ದುಡಿದ್ಬಿಟ್ಟು ಕೊಡ್ತೀನಿ, ಸಾಲವಾಗಿ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೆ ಅಷ್ಟೇನೆ. ಆಹಾ ಹಾ, ನಾಟಕ ಆಡಬೇಡ ನೀನು, ಮುಚ್ಚೆ ಬಾಯಿ. ಹ್ಞೂ, ನಾಟಕ ಆಡಿದ್ರೆ ಯಾರು ನಂಬಲ್ ಕಣಕ್ಕ. ನಾಟಕ ಆಡೋದೆಲ್ಲ ನಾವು ಬಿಟ್ಟು ಬಿಡ್ಬೇಕು ನೀನು. ಹ್ಞೂ, ನಾಟಕ ಆಡಬೇಡ, ದುಡ್ಡು ಇಸ್ಕೊಂಬಕ್ಕೆ ನಾಟಕ ಆಡ್ತಾಳೆ. ಹ್ಞೂ ಬಾ, ನಿನ್ಗೆ ಯಾಕೆ ಬೇಕು ಅವಳ ಸುದ್ದಿ? ಹೆಂಗನ ಮಾಡ್ಕೊಂಬೇಳಿ, ಈಗ ನಮ್ಮ ಮನೆ ನಾವು ಬೇರೆ ಮನೆ ಮಾಡ್ಕೊಂಡು ಬೇರೆ ಇದೀವಿ ತಾನೆ, ಅವಳ ಸುದ್ದಿ ಏನಕ್ಕೆ, ಸುಮ್ಮನೆ ಬಂದ್ಬಿಡು ನೀನು.
ಅಲ್ಲ ಪಾರು, ಏನೋ ಕೇಳಿದ್ರು, ಮನುಷ್ಯರಿಗೆ ಮನುಷ್ಯರು ಆಗ್ದಲೇ ಏನು ಬೇರೆಯವ್ರು ಆಗ್ತಾರಾ? ಏನೋ ಕೇಳಿದ್ರು ಕೊಡ್ತೀನಮ್ಮ ಅಂತ ಹೇಳ್ದೆ, ಅಡ್ಜಸ್ಟ್ ಮಾಡಿ ಆದರೆ ಕೊಡ್ತೀನಿ, ಆಗಲಿಲ್ಲ ಅಂದರೆ ಇಲ್ಲ ಅಂತ ಹೇಳ್ದೆ ಅಷ್ಟೇ. ಹ್ಞೂ, ಕೇಳಿದ ಮೇಲೆ ಹೆಂಗೆ ಸಡನ್ನಾಗಿ ಇಲ್ಲ ಅಂತ ಹೇಳೋಕ್ಕಾಗುತ್ತೆ? ಹ್ಞೂ, ನೋಡೋಣಮ್ಮ ಅಂತ ಹೇಳ್ದೆ ಅಷ್ಟೇ. ಏನೋ ಮನುಷ್ಯರಿಗೆ ಮನುಷ್ಯರು ಕೇಳ್ತಾರೆ ಬಿಡು, ಅದಕ್ಕೆ ಯಾಕೆ ತಪ್ಪಾಗಿ ತಿಳ್ಕೊಂತೀಯ?
ತಪ್ಪಾಗಿ ತಿಳ್ಕೊಂಬದು ಏನೂ ಇಲ್ಲ. ಎಲ್ಲಿದೆ ದುಡ್ಡು ಕೊಡೋಕೆ ನಿನಗೆ ಸಾಲವಾಗಿ ಕೊಡ್ತೀನಿ, ನೀನೇನು ಚಿಂತೆ ಮಾಡಬೇಡ, ನಾನು ಕೊಡ್ತೀನಿ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಕೇಳಿದ್ದಷ್ಟೇನೆ.
ಅಯ್ಯೋ, ಏನೋ ಹೇಳಿದ್ನಮ್ಮ ಬಿಡು ಪಾರು, ಅದು ಯಾಕಂಗೆ ಆಡ್ತೀಯ? ಅಯ್ಯೋ ಪಾಪ ಅವ್ರ ಕಷ್ಟ ಜೀವಿ, ಇವಾಗ ಅವ್ರ ಅಣ್ಣ ತುಂಬ ಇವಾಗ ಹೆಂಗೆ ಆಡ್ತಾ ಇದ್ದಾನೆ, ಅದಕ್ಕೆ ಪಾಪ ತಾಯಿ ಮಗಳು ಇಬ್ಬರೂ ಏನೋ ಒಂಥರ ಕಷ್ಟದಲ್ಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾನು ಏನೋ ಸ್ವಲ್ಪ ಸಮಾಧಾನದ ಮಾತು ಹೇಳ್ತಾ ಇದ್ದೀನಿ, ಅಂಥದ್ದೇನಿಲ್ಲ ಬಿಡು, ಯಾಕೆ ಅಷ್ಟೊಂದು ನೀನು ಬೇಜಾರಾಗ್ತೀಯ?
ಅದೇ ಅಕ್ಕ, ನನಗೆ ತುಂಬ ಬೇಜಾರಾಗೈತೆ, ಅದಕ್ಕೆ ಮನೇಲಿದ್ದು ಇದು ಏನು ಮಾಡೋಕ್ಕೂ ಆಗಲ್ಲ ಪಾರು. ಅದಕ್ಕೋಸ್ಕರ ಏನು ಮಾಡೋಣ ಏನು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ನ. ಅದಕ್ಕೋಸ್ಕರ ಟೈಲರಿಂಗ್ ಆದರೂ ಮಾಡಿ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಕೈಯಲ್ಲಿ ಕಾಸು ಇರಲಿಲ್ಲ, ಅದಕ್ಕೆ ಸಾಲವಾಗಿ ಇಸ್ಕೊಂಡ್ರೆ ವಾಪಸ್ ಕೊಡ್ತೀನಿ, ಬೇಕಾದರೆ ಬಡ್ಡಿ ಸಮೇತ ಕೊಡ್ತೀನಿ ನಿಮಗೆ. ಹ್ಞೂ, ಚಕ್ರ ಬಡ್ಡಿನೂ ಕೊಡ್ತೀನಿ ಬೇಕಾದ್ರೆ. ಹ್ಞೂ, ಬಡ್ಡಿ ಅಲ್ಲ ಚಕ್ರ ಬಡ್ಡಿ ಕೊಡ್ತೀನಿ. ಅಮ್ಮ ತಾಯಿ, ಯಾವ ಬಡ್ಡಿನೂ ಬೇಡ, ಚಕ್ರ ಬಡ್ಡಿನೂ ಬೇಡ ನಮಗೆ. ಹ್ಞೂ ಸಾಕು ತಾಯಿ, ಸಾಕು ನಮಗೆ. ಹ್ಞೂ, ನಮ್ಮ ದುಡ್ದಿರೋದು ನಮಗೆ ಸಾಕು. ಯಾವ ಬಡ್ಡಿ ತಿಂದು ಏನಾಗಬೇಕಾಗೈತೆ? ಬಡ್ಡಿ ತಿಂದರೆ ಯಾರು ಉದ್ಧಾರ ಆಗಲ್ಲ, ಸಾಕು. ಹ್ಞೂ ಸಾಕು, ನಾನು ಆಲೆ ಎಲ್ಲ ಅನುಭವಿಸಿದ್ದೀನಿ, ಎಲ್ಲದರಲ್ಲೂ ಮೋಸ ಹೋಗಿದ್ದೀನಿ, ನಾನು ಯಾರನ್ನೂ ನಂಬೋದಿಲ್ಲ. ಹ್ಞೂ ಸುಮ್ಮನೆ ಬಾ ಮಹಿ, ಬಾ ಸುಮ್ಮನೆ. ಅಯ್ಯೋ ಸದ್ಯ, ಹ್ಞೂ ಏನು ಮಾತಾಡಲಿಲ್ಲ ನಾನು ಮಹಿ. ಹೆಂಗೋ ಅದ್ಲಾಗೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ನೋಡೋಣ, ಕೊಟ್ಟರೆ ನಾನು ಏನಾದರೂ ಒಂದು ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ರಿ, ಇನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.